ಭಾಳಷ್ಟು ಜನಗಳಿಗೆ ಅನುಕೂಲ ಆಗ್ತಾಯಿದೆ. ಅದು ಸಾರ್ವಜನಿಕರಿರ್ಬೋದು, ರೈತರಿರ್ಬೋದು, ಶಾಲಾ ಮಕ್ಕಳಿರ್ಬೋದು. ನಾವು ಸಹ ಈ ಸ್ಟಾಲನ್ನು ಮೊದಲು ಪ್ರಾರಂಭಿಸಬೇಕಾದ್ರೆ ಉದ್ದೇಶ ಇಟ್ಕೊಂಡಿದ್ದು ಈ ನಗರ ಪ್ರದೇಶದ ಜನಗಳಿಗೆ ಈ ಪ್ರಾಣಿಗಳು ಇತ್ತೀಚೆಗೆ ನೋಡಿರೋದಿಲ್ಲ, ಇವನ್ನೆಲ್ಲನ ಯಾವ ರೀತಿ ಇರ್ತವೆ, ಯಾವ್ಯಾವ ತಳಿ ಇದೆ ಅಂತೇಳಿ ಅದರ ಒಂದು ಅರಿವನ್ನು ಮೂಡಿಸ್ಬೇಕು. ಎರಡನೇದಾಗಿ ರೈತರಿಗೂ ಸಹ ಒಂದಷ್ಟು ಮಾಹಿತಿಗಳು, ಯಾವ್ಯಾವ ವೆರೈಟಿ ಸಿಗುತ್ತೆ, ಅದನ್ನು ನಾವು ಸಾಕಿದರೆ ಯಾವ ರೀತಿ ಲಾಭ ಗಳಿಸ್ಬೋದು, ಅದನ್ನು ನಾವು ಒಂದು ರೀತಿ ಒಂದು ಪಶುಪಾಲನೆ ಲಾಭದಾಯಕ ಉದ್ಯಮ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡಬೇಕು. ಮೂರನೇದಾಗಿ ಶಾಲಾ ಮಕ್ಕಳಿಗೆ, ಶಾಲಾ ಮಕ್ಕಳಿಗೂ ಒಂದಷ್ಟು ಮಾಹಿತಿಯನ್ನು ನೀಡಬೇಕು ಅನ್ನೋ ಕಾರಣಕ್ಕೆ ನಾವು ಈ ಮಾದರಿಗಳನ್ನೆಲ್ಲ ಸಂಗ್ರಹಿಸಿ ಆ ಮಕ್ಕಳಿಗೂ ಸಹ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಸಮಗ್ರವಾಗಿ ಎಲ್ಲರಿಗೂ ಒಂದು ಮಾಹಿತಿ ತಲುಪಿಸ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಸ್ಟಾಲನ್ನು ನಿರ್ಮಾಣ ಮಾಡಿದ್ದೀವಿ.
ಅಂದರೆ ಎಷ್ಟು ಹಳ್ಳಿಗಳಿಂದ ಅಥವಾ ನಮ್ಮ ತುಮಕೂರು ಭಾಗದಲ್ಲೇ ಇವೆಲ್ಲ
ಇವೆಲ್ಲವೂ ಸಹ ತುಮಕೂರು ಭಾಗದಲ್ಲೇನ ನೋಡಿ. ಅಲ್ಲಿ ಆ ಕಡೆ ಕೊನೆಯಲ್ಲಿರೋದು ಬೀಟಲ್ ಮೇಕೆ, ಮತ್ತು ಇಲ್ಲಿರೋದು ಮಲೆನಾಡು ಗಿಡ್ಡ, ಮತ್ತು ಆ ಕರು ಮಲೆನಾಡು ಗಿಡ್ಡ ಪುಂಗನೂರು ಕ್ರಾಸು. ಇದಿಷ್ಟು ಸಹ ಹನುಮಂತರಾಯಪ್ಪ ಅಂತೇಳಿ ಹನುಮಂತಗಿರಿ ಅವ್ರದ್ದು, ಕೊರಟಗೆರೆ ತಾಲೂಕು, ಅವರಿಂದ ಅಲ್ಲಿಂದ ತರಿಸಿದ್ದೇವೆ. ಇವು ಇರ್ಫಾನ್ ಪಾಷಾ ಅಂತೇಳಿ ಇಲ್ಲೇ ರಿಂಗ್ ರೋಡ್ ಗೆದಳ್ಳಿ ಅವರ ಇದು. ಇವರು ನಮ್ಮ ದಸರಾ ಉತ್ಸವದ ಸಹ ಮೆರವಣಿಗೆ ಹೊಡ್ಕೊಂಬಂದಿದ್ರು. ಇವು ಆ ಬನ್ನೂರು ಕುರಿ ಮತ್ತು ಇವೆರಡು ಏನಿದ್ದಾವೆ ಇವು ಇರ್ಫಾನ್ ಪಾಷಾ ಅವರವು. ಮತ್ತು ಇದು ಇಲ್ಲಿ ಮಂಚಕೊಂಡಹಳ್ಳಿಯಲ್ಲಿ ಇದು ನಲ್ಲೂರು ಜುಡ್ಪಿ ಅಂತೇಳಿ ಅವ್ರದ್ದು ರೈತರದ್ದು. ಅದು ಇವರು ಪ್ರಸನ್ನ ಕುಮಾರ್ ಅಂತ ಹೇಳ್ಬಿಟ್ಟು ಹೊಸಳ್ಳಿ ಅವರು, ಇಲ್ಲಿ ಕುಪ್ಪೂರು ಹೊಸಳ್ಳಿ ಅವ್ರದ್ದು ಸಿರೋಹಿ ಮೇಕೆ. ಆ ಕೆಂಗೂರಿ ಮತ್ತು ಇವ್ರದ್ದೇ ಏನೋ ನಜಾರೆ ಅವ್ರದ್ದೇನ. ಮತ್ತು ಡಾರ್ಪರು ನಾಗರಾಜ್ ಅಂತೇಳಿ ಅವರು ಕುಪ್ಪೂರವರು ಅವ್ರದ್ದು. ಮತ್ತು ನೋಡಿ ಅಲ್ಲಿ ಇದೆಯಲ್ಲ ನಾರಿ ಸುವರ್ಣ ಕುರಿ, ಅದು ನಂದಿಹಳ್ಳಿ ಅವ್ರದ್ದು. ಅದು ಒಟ್ಟು 4 ಮರಿ ಹಾಕಿತ್ತು. ಇವು ಜಸ್ಟು ಅಕ್ಟೋಬರ್ 22ನೇ ತಾರೀಕು ಕೊಟ್ಟಿರೋ ಮರಿಗಳು ಇವು. ಒಂದು ಮರಿ ಸ್ವಲ್ಪ ಕಾಲು ಏಟಾಗಿತ್ತು, ಹಾಗಾಗಿ ವಾಪಸ್ ಕಳಿಸಿ. ಒಂದೇ ಸರಿ 4 ಮರಿ ಹಾಕಿತ್ತು ಅದು ನಾರಿ ಸುವರ್ಣ ಅಂತ ಹೇಳ್ಬಿಟ್ಟು. ಮತ್ತು ಅದು ಪುಂಗನೂರು ರಾಮಮೂರ್ತಿಯವರು ಅಂತ ಹೇಳ್ಬಿಟ್ಟು ಅಳಕಟ್ಟವ್ರದ್ದು. ಇನ್ನು ಕಾಂಕ್ರೇಜು ಮತ್ತು ಹೋಂಗೋಲು ನಮ್ಮ ಇದು ಗೋಶಾಲೆವು. ಮತ್ತು ಗಿರ್ರು ಇಲ್ಲೇ ಇದರಲ್ಲಿ ಶಿರಾ ಗೇಟಲ್ಲಿ, ಶಿರಾ ಗೇಟಿಂದ ಆ ಕಡೆ ಒಬ್ಬರು ಜೈನರು ಸಾಕಿದ್ದಾರೆ ಅವ್ರದ್ದು. ಸೊ ಈ ರೀತಿ ಎಲ್ಲ ಕಡೆಯಿಂದಲೂ. ಇನ್ನು ಇಲ್ಲಿ ಒಂದು ಬೋಯರು ಮತ್ತು ಜಮುನಾಪುರಿ ಇದೆ. ಅದು ಒಂದು ನಿಮಿಷ, ಇಲ್ಲಿ ಇದಿದೆಯಲ್ಲ ಎಂಥವ್ರದು, ಚಿಕ್ಕ ಹೊಸೂರಿನವ್ರದ್ದು. ಅವ್ರ ಹೆಸರು ಒಂದು ನಿಮಿಷ ನಿಮಗೆ ಹೇಳ್ತೀನಿ ನಾನು.
ಹಂಗೆ ಮಾತಾಡಿ.
ಹಾಂ ಸರಿ. ಅವರು ಸಹ ಒಂದು ಪ್ರಗತಿಪರ ರೈತರು. ಅವರು ಬಹಳಷ್ಟು ತಳಿಯ ಕುರಿಗಳನ್ನು, ಮೇಕೆಗಳನ್ನು, ಕೋಳಿಗಳನ್ನು ಎಲ್ಲ ಸಾಕಿದ್ದಾರೆ ಅವರು. ಅವರಿಂದಲೂ ಸಹ ಅವನ್ನ ತೊಗೊಂಬಂದಿದ್ದೀವಿ. ಹಾಗಾಗಿ ಎಲ್ಲ ರೈತರು ಕೋಳಿಗಳನ್ನು ಕೆಲವೊಂದು ಯೂನಿವರ್ಸಿಟಿಯಿಂದ ತಂದಿದ್ದೀವಿ, ಕೆಲವೊಂದನ್ನು ರೈತರ ಹತ್ರ ಇಸ್ಕೊಂಬಂದಿದ್ದೀವಿ. ಮೊಲಗಳು ಸಹ ಇಲ್ಲೇ ಇದು ಕೊಳಲ ಹತ್ರದಿಂದ ತರಿಸಿದ್ದೀವಿ. ಸೊ ಹಾಗಾಗಿ ಎಲ್ಲವನ್ನು ಸಹ ನಾವು ಅವ್ರನ್ನ ಕಲೆಕ್ಟ್ ಮಾಡಿಕೊಂಡು ತಂದು ಇಲ್ಲಿ ರೈತರಿಗೆ ಒಂದು ಕಡೆ ಎಲ್ಲವೂ ಸಿಗೋ ರೀತಿಯಲ್ಲಿ ಒಂದು ಏರ್ಪಾಡನ್ನು ಮಾಡಿದ್ದೇವೆ.
ಇದು ಎಷ್ಟು ದಿನಗಳಿಂದ ಈ ಪ್ರಿಪ್ರೇಷನ್ ನಡೀತಾ ಇತ್ತು?
ಇದು ಪ್ರಿಪ್ರೇಷನ್ನು ನಾನು ಒಂದು 10 ದಿನ ತೊಗೊಂಡಿದ್ದೀನಿ ಅಷ್ಟೇ. 10 ದಿನದಲ್ಲಿ ಎಲ್ಲವನ್ನೂ ಸಹ ಇದು ಮಾಡಿಕೊಂಡು ಸಾಲ ನಿರ್ಮಾಣ ಮಾಡಿದ್ದೇವೆ.